ಯುಗಾದಿ ದಿನವೇ ಮಲೆನಾಡಿನಲ್ಲಿ ಚುನಾವಣಾ ಪ್ರಚಾರದ ಅಬ್ಬರ ಹೆಚ್ಚಾಗಿತ್ತು. ನಟ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಪರ ಕುಂಚೇನಹಳ್ಳಿಯಲ್ಲಿ ಮತಯಾಚಿಸಿದ್ರು. Shivamogga ತಾಲೂಕಿನ ಕುಂಚೇನಹಳ್ಳಿಯಲ್ಲಿ ಪ್ರಚಾರ ಸಭೆಯಲ್ಲಿ ಭಾಗಿಯಾದ ಶಿವಣ್ಣ, ಬಹಳ ಖುಷಿಯಾಗುತ್ತೆ ನಿಮ್ಮನ್ನ ನೋಡಿದ್ರೆ, ನಿಮ್ಮ ವೇಷಭೂಷಣ ನೋಡಿ ಖುಷಿ ಆಯ್ತು, ಒಳ್ಳೆಯ ಮನುಷ್ಯನಿಗೆ ಯಾವ ಜಾತಿ ನೋಡಿ ಪ್ರೀತಿಸೋಲ್ಲ ಎಂದ್ರು.
ಅವ್ರಿಗೂ
ಗೀತಾ ಶಕ್ತಿಧಾಮ ನೋಡಿಕೊಳ್ತಾ ಇದ್ದಾರೆ, ಈ ಬಾರಿ ಅವರಿಗೆ ಶಕ್ತಿ ಕೊಡಿ, ಒಂದು ಬಾರಿ ಅವಕಾಶ ಕೊಡಿ. ಸರ್ಕಾರ ಅನೇಕ ಗ್ಯಾರಂಟಿ ಕೊಟ್ಟಿದೆ, ನಾನೇ ನಿಮಗೆ ಗ್ಯಾರಂಟಿ, ಒಮ್ಮೆ ಗೆಲ್ಲಿಸಿ ಎಂದ ಶಿವಣ್ಣ, ಹೊಸ ಅಲೆ ಬರಬೇಕು, ಯುಗಾದಿಯ ವೇಳೆ ಎಲ್ಲೆಲ್ಲೂ ಹೊಸ ಚಿಗುರು ಹುಟ್ಟುವಂತೆ ಹೊಸಬರು ಬರಬೇಕು ಎಂದು ಹೇಳಿದ್ರು. ಎಲ್ಲರ ಜೀವನದಲ್ಲಿ ಸಿಹಿ ಜಾಸ್ತಿ ಇರಲಿ, ಅದರಲ್ಲಿ ಸ್ವಲ್ಪ ಸಿಹಿ ಗೀತನಿಗೆ ಕೊಡಿ ಅಂತ ಮತಯಾಚಿಸಿದ್ರು. ಮತ್ತೆ ಸಿನಿಮಾ ಡೈಲಾಗ್ ಹೊಡೆದ ಶಿವಣ್ಣ, ಬರ್ಕೋಳಯ್ಯ ಈ ತಾಂಡ ನಂದು ಎಂದು ಹೇಳಿದ್ದಾರೆ. ಹಾಡು ಡೈಲಾಗ್ ಹೇಳಿ ರಂಜಿಸಿದ ಶಿವಣ್ಣ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವೆಂದು ಚಿರಋಣಿ ಅಂತ ಹೇಳಿದ್ದಾರೆ.
ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡುಕೊಂಡ್ ಬಂದ್ರೆ ನಿಮ್ಗೆ ತಿಥಿ. ಯೋ ಬರ್ಕಯ್ಯ, ಹಿಂದಾಗಡೆ ಪೇಪರ್ ಬರ್ಕೋ. ಈ ತಾಂಡ ನಂದು, ಇಲ್ಲಿ ಯಾರು ಒಳಗ್ ಬರ್ಬೇಕಾದ್ರೆ ನನ್ ಪರ್ಮಿಷನ್ ಕೇಳ್ಬೇಕು. ಅಕಸ್ಮಾತ್ ಬಂತು ಜೋ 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 ಜೋಗಯ್ಯ. ಇವತ್ ಬರ್ಬೇಕಾದ್ರೆ ಯಾರು ಡ್ಯಾನ್ಸ್ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ರು, ಅವ್ರಿಗೋಸ್ಕರ ಈ ಹಾಡು. ಮೈಸೂರ ಮಲ್ಲಿಗೆ ಯವ್ವನ ನೀನೇನೆ, ಬೇಲೂರ ಶಿಲ್ಪದ ಸಣ್ಣ ನೀನೇನೆ, agumbe ಮಲೆಯ ವಯ್ಯಾರ ನೀನೇನೆ, ಜೋಗದ ಬಣ್ಣ ನೀನೇನೆ, ಓ ಮಿಸ್ಸಮ್ಮ ಕಿಸ್ಸಮ್ಮ ಯಮ್ಮ, ನಿನ್ ಕಿಸ್ಸೆ ನನ್ನ ಟಾನಿಕ್ ಕಣೆ. ಓ ರಾಜ ಶಿವರಾಜ ಯುವರಾಜ, ನಾನೇ ನನ್ನ ಲಂಜಿಕ ಕಣೆ. ಮೈಸೂರ ಮಲ್ಲಿಗೆ ಯವ್ವನ ನೀನೇನೆ, ಬೇಲೂರ ಶಿಲ್ಪ ನೀನೇ ನೀನೇನೆ, agumbe ಮಲೆಯ ವಯ್ಯಾರ ನೀನೇನೆ, ಜೋಗದ ಬಣ್ಣ ನೀನೇನೆ. ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನು ರಾಜಕುಮಾರ. ಹಾಗೆ ಕಡೆ ತನಕ ಮರೆಯಲ್ಲ ಜೋಗಿ, ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ, ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ, ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನು ರಾಜಕುಮಾರ. ಹಾಗೆ ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ನಿಮ್ಗೆ ಅತಿಥಿ.